ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ರೈತರಿಗೆ ಜಯವಾಗಲಿ. ಅನ್ನದಾತೋ ಸುಖೀಭವ. ಅನ್ನಂ ಪ್ರಾಣಂ. ಓಂ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಅನ್ನದಾತೋ ಸುಖೀಭವ. ಜೈ ಜವಾನ್ ಜೈ ಕಿಸಾನ್. ಮಣ್ಣಿಂದ ಬಂದ ನಾವು ಮಣ್ಣಲ್ಲೇ ಇರಬೇಕು, ಮಣ್ಣಾಸೆಯಿಂದ ನೀನು ಮಣ್ಣಿನ ಮಗನಾಗು. ನಂಬಿ ಕೆಟ್ಟವರಿಲ್ಲವೋ ಈ ಮಣ್ಣನ್ನು ನಂಬಿ ಕೆಟ್ಟವರಿಲ್ಲವೋ. ಈ ಒಂದು ಸಿನಿಮಾ ಸಾಲನ್ನ ನಾವು ನೆನಪಿಸ್ಕೊಂತ ಡಾಕ್ಟರ್ ರಾಜ್ಕುಮಾರ್ ರವರು ಅಭಿನಯಿಸಿದಂತ ಹಲವಾರು ಕೃಷಿಗೆ ಸಂಬಂಧಪಟ್ಟ ಸಿನಿಮಾಗಳನ್ನ ನಾವು ಈ ಒಂದು ಸಂದರ್ಭದಲ್ಲಿ ನೆನೆಸುತ್ತಾ.
ನಮಸ್ಕಾರ ಕರ್ನಾಟಕ, ವಿಶೇಷ ರೈತ ಮಿತ್ರ ರೈತ ಸ್ನೇಹಿ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಸೊ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಹಲವಾರು ಕಾರ್ಯಕ್ರಮಗಳು ಮಾಡುವ ಮುಖಾಂತರ ಎಸ್ ಎಸ್ ನ್ಯೂಸ್ ನಿಮ್ಮೆಲ್ಲರಿಗೂ ವಿನೂತನ ವಿನೂತನ ಕಾರ್ಯಕ್ರಮದಲ್ಲಿ ಮಾಹಿತಿ ನೀಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಅದೇ ತರನೇ ರೈತರು ದೇಶದ ಬೆನ್ನೆಲುಬು ಅಂತೀವಿ, ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತೀವಿ. ಅಂತ ಒಬ್ಬ ರೈತರನ್ನ ಒಂದು ಗೌರವಯುತವಾಗಿ ಒಂದು ಕಾಣ್ಬೇಕು. ಅವ್ರು ಬೆಳೆಯುವಂತ ಯಾವುದೇ ಬೆಳೆಗೆ ಒಂದು ಗೌರವಧನ ಆಗಿರ್ಬೋದು, ಪ್ರೋತ್ಸಾಹಧನ ಆಗಿರ್ಬೋದು, ಮಾರುಕಟ್ಟೆಯಲ್ಲಿ ರೈತರಿಂದ ಗ್ರಾಹಕರಿಗೆ ಅನ್ನೋ ಒಂದು ಆ ಅಭಿಯಾನ ಮುಖಾಂತರ ದೊಡ್ಡ ಮಟ್ಟದಲ್ಲಿ ಎಲ್ಲಾ ರೈತರಿಗೂ ಅವ್ರು ಕೊಡ್ಬೇಕಾಗಿರುವಂತ ಸ್ಥಾನಮಾನ ಗೌರವ ಸಿಗ್ಬೇಕು ಅಂತ ನಿಟ್ಟಿನಲ್ಲಿ ಇವತ್ತು ನಾವು ಮೈಸೂರು ಜಿಲ್ಲೆ ಹುಣಸೂರು ಹುಣಸೂರು ತಾಲೂಕಿನ ಮಧುಗಿರಿ ಕೊಪ್ಪಲ್ನಲ್ಲಿದ್ದೇವೆ. ಮಧುಗಿರಿ ಕೊಪ್ಪಲ್ನಲ್ಲಿ ನಾವು ನೋಡ್ಬೋದು ವರುಣ ಅವರು ವರುಣ ಅವ್ರ ತಂದೆ ತಾತನ ಕಾಲದಿಂದನೂ ಆ ಅವ್ರ ಹಿರಿಕರ ಕಾಲದಿಂದನೂ ವ್ಯವಸಾಯದಲ್ಲೇ ತೊಡಗಿಸ್ಕೊಂಡಿದ್ದಾರೆ. ಆ ತರ ಸುಮಾರು
ನಾವೊಂದು ಅವ್ನು ಬೆಳೆದಿರೋ ಬೆಳೆಗೆ ಒಂದು ನಿಖರವಾದ ಬೆಲೆ ಏನು ಸಿಗ್ತಿಲ್ಲ ಸರ್. ಹಿಂಗಾಗ್ಬಿಟ್ಟೈತೆ ಪರಿಸ್ಥಿತಿ.
ಬೇರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇನ್ನೇನು ಹೇಳೋಣ ಸರ್, ಹಿಂಗಾಗೈತೆ. ರೈತರಿಗೆ ಎಲ್ಲೋದ್ರು ಮೋಸನೇ, ಇನ್ನೇನು ಹೇಳಕ್ಕಾಯ್ತದೆ ಸರ್ ನಾವು.
ಏನಂದ್ರೆ ವಿಶೇಷವಾಗಿ ರೈತರು ಆ ಕಷ್ಟಪಟ್ಟು ಬೆಳೆನ ಬೆಳೀತಾರೆ. ಸುಮಾರು ತಿಂಗ್ಳುಗಟ್ಲೆ ಕಾಲ ಆಲ್ಮೋಸ್ಟ್ ಭತ್ತ, ರಾಗಿ ಮತ್ತೆ ಬೇರೆ ಬೇರೆ ಇವಾಗ ಇಲ್ಲಿ ನೋಡ್ಬೋದು, ಆ, ಏನಿದು ಹಾಕಿರೋದು ತಂಬಾಕು ಆಗಿರ್ಬೋದು, ಜೋಳ ಆಗಿರ್ಬೋದು.
ತಂಬಾಕು ಸರ್.
ಕಾದಿದ್ದೇವೆ ನಾವ್ ಇವಾಗ ಒಂದು ಎರಡರಿಂದ ಮೂರ್ ಎಕರೆಯಲ್ಲಿ ಅವರು ಏನೇನ್ ಬೆಳಿತೀರಾ ಸರ್?
ಸರ್ ತಂಬಾಕು, ಅದು ಬಿಟ್ರೆ ರಾಗಿ, ಅವರೆ, ಜೋಳ, ಎಲ್ಲಾ ತರನು ಬೆಳೆ ಬೆಳಿತೀವಿ ಸರ್ ನಾವು.
Close close zoom in zoom in zoom in.
ಆಮೇಲೆ ಭತ್ತ, ಗದ್ದೆ ಐತೆ, ಗದ್ದೆಯಲ್ಲಿ ಭತ್ತ ಬೆಳಿತೀವಿ. ಎಲ್ಲಾ ತರನು ಬೆಳಿತೀವಿ ಸರ್ ನಾವು. ತೊಗರಿ, ತಣ್ಣಿ ಎಲ್ಲಾನು ಬೆಳಿತೀವಿ ಸರ್ ನಾವು. ಹುರುಳಿ ಪ್ರತಿಯೊಂದನು.
ಮತ್ತೆ ಹೇಗಿದೆ, ಹೇಗೆ ಅನ್ಸ್ತಾ ಇದೆ ನಿಮ್ಗೆ? ಏನು ಯಾವ ತರ ರೆಸ್ಪಾನ್ಸ್ ಹೇಗಿದೆ ಮಾರ್ಕೆಟ್ ಅಲ್ಲಿ, ಹೇಗೆ ಬೆಲೆ ಹೇಗೆ ಸಿಗ್ತಾ ಇದೆ?
ಸರ್? ಮಾರ್ಕೆಟಲ್ಲಿ ಎಲ್ಲಿ ಎಲ್ಲಿಂದ ಎಲ್ಲಿ ಗಂಟ ಹೋದ್ರು ಸರ್ ರೈತರು ಮೋಸ ಸರ್.
ಹಾ.
ಎಲ್ಲ ಕಡೆನೂ ಮೋಸ ಸರ್.
ಕಣಂಗೂರಿನ ಒಂದು ನಮ್ಮ ಹುಳ್ಳಿಕಾಯಿ ಆರಂಭ ವರ್ಷ ವ್ಯಾಪಾರ ನಿಮಿಷ. ಸೊ ಒಂದು ಯಾವುದೇ ಒಂದು ಕೃಷಿ ಮಾಡಿ ಯಾವುದೇ ಒಂದು ಬೆಳೆ ಬೆಳೆಯಕ್ಕೆ ವರ್ಷಾನುಗಟ್ಲೆ, ಫಾರ್ ಎಕ್ಸಾಂಪಲ್ ಕಬ್ಬು ಒಂದು ವರ್ಷ ಬೇಕು ಬೆಳೆಯಕ್ಕೆ. ಸೊ ರಾಗಿ ಭತ್ತ ಮೂರ್ ತಿಂಗಳು ಆರು ತಿಂಗಳು ಬೇಕು. ಅದೇ ತರನೇ ಒಂದು ಹುಳ್ಳಿಕಾಯಿ ಸುಮಾರು ಒಂದು ಒಂದೂವರೆ ತಿಂಗಳು ಬೇಕು ಬೆಳೆಯಕ್ಕೆ. ಅದೇ ತರ ಹಲವಾರು ತರಕಾರಿಗಳು, ಬೇಳೆ ದಿನಸಿಗಳು ಮತ್ತೆ ಎಲ್ಲಾ ತರ ತರಕಾರಿಗಳು ಬೆಳೆಯಕ್ಕೆ ಅದರದೇ ಆದ ಒಂದು ಟೈಮ್ ಹಿಡಿಯುತ್ತೆ. ಕಾಯಿ ಐವತ್ತು ರೂಪಾಯಿ ಕೆಜಿ, ಫಿಫ್ಟಿ ರುಪೀಸ್.
ಕೆಜಿ ಐವತ್ತು ರೂಪಾಯಿ ಸರ್. ನಿಮ್ಮ ಜಮೀನಿಂದ ಬೆಳೆದಿದ್ದು
ಹೌದು ಹೌದು ಹೌದು, ಚೆನ್ನಾಗಿದೆ, ಫ್ರೆಶ್ ಇದೆ, ನೋಡ್ಬೋದು ನೀವು.
ಚೆನ್ನಾಗೈತೆ, ಐತೆ. ಹಾ,
ಒಂಚೂರು ಬಲ್ತಿಲ್ಲ ಕಾಯಿ, ಫ್ರೆಶ್ ಆಗಿದೆ.
ಕಲ್ತಿಲ್ಲ ಮಾರ್ಕೆಟಲ್ಲಿ ಆದ್ರೆ.
ಯಾವುದೇ ತರ ನಿಮ್ಗೆ ಕೆಮಿಕಲೈಸ್ಡ್ ಇರಲ್ಲ, ಆರ್ಗ್ಯಾನಿಕ್ ಆಗಿ ರೈತರಿಂದ ತರಕಾರಿನ ನೀವು ಪಡೆದುಕೊಳ್ಳಿ. ಮತ್ತೆ ರೈತರಿಂದ ಸಿಗುವಂತ ತರಕಾರಿಗೆ ನೀವು ಹೆಚ್ಚು ಪ್ರಾಮುಖ್ಯತೆ ಕೊಡಿ. ಯಾಕಂದ್ರೆ ಸಿಟಿಯಲ್ಲಿ ಕೆಮಿಕಲೈಸ್ಡ್ ತರಕಾರಿಗಳಾಗಿರ್ಬೋದು, ಹಣ್ಣುಗಳು ಜಾಸ್ತಿ ಆಗ್ತಾ ಇದೆ. ಈ ಒಂದು ಆಧುನಿಕ ತಂತ್ರಜ್ಞಾನ ಯುಗದಲ್ಲಿ ಯಾವುದೇ ಒಂದು ಹುಳ ಅಪ್ಪಡೆ ಬರ್ದಂಗೆ ಎಲ್ಲಾ ತರ ಒಂದು ಪ್ರಿಸರ್ವೇಟಿವ್ ನ ನಾವು ನೋಡ್ತಾ ಇದೀವಿ, ಬಳಸ್ತಾ ಇದೀವಿ ಎಲ್ಲಾ ಕಡೆ ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ. ಸೊ ಸಿಟಿಗಳಲ್ಲಿ ತುಂಬಾ ಜನ ಅದನ್ನೇ ಬಳಸ್ತಿದ್ದಾರೆ. ಸೊ ಹಾಗಾಗಿ ನಾವು ರೈತರಿಗೆ, ರೈತರಿಂದ ಗ್ರಾಹಕರಿಗೆ ಅಂತ ಈ
ನಮ್ಮ ಜಮೀನಿಂದ ಬೆಳೆದು ಮಾರಾಟ ಮಾಡ್ತಾ ಇರೋದು ಐವತ್ತು ರೂಪಾಯಿ ಕೆ ಜಿ. ನಾವು ಮಾರ್ಕೆಟ್ಗೆ ಹಾಕಿಲ್ಲ, ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಮಡಿಕೊಂಡು ಜಮೀನಲ್ಲಿ ತಂದು ಡೈರೆಕ್ಟಾಗಿ ಫ್ರೆಶ್ ಆಗಿ ತರಕಾರಿ ಮಾರ್ತಾ ಇದೀವಿ ಸರ್.
ವ್ಯಾಪಾರ ಹೆಂಗಿದೆ?
ವ್ಯಾಪಾರ ಏನಿಲ್ಲ, ಈಗ ನಾವು ಮಾರ್ಕೆಟ್ ಹಾಕಿದ್ರೆ ಕಮಿಷನ್ನು ಲಗೇಜು ಇವೆಲ್ಲ ಇಟ್ಟು ನಮಗೆಲ್ಲ ಕಮ್ಮಿ ಆಯ್ತದೆ. ಅದರಿಂದ ನಾವೇನ್ ಮಾಡ್ತಾ ಇದೀವಿ, ಸ್ವಂತ ಜಮೀನಾಗ ಕೊಯ್ಕೊಂಡು ಇಲ್ಲೇ ಮಾರಾಟ ಮಾಡ್ತಾ.
ಮಂಜು ಅಂತ. ನಾವು ಹುಣಸೂರು ತಾಲೂಕು ಧರ್ಮಾಪುರ ಗ್ರಾಮದಿಂದ ಮಾತಾಡ್ತಿರೋದು. ನಮ್ಮ ಸೈಡು ಶುಂಠಿ ವ್ಯಾಪಾರ ಜಾಸ್ತಿ, ಶುಂಠಿ ಜಾಸ್ತಿ ಬೆಳೆ ಬೆಳೀತಾರೆ.
ಶುಂಠಿ ಹೊಗೆ ಶುಂಠಿ ಹೊಗೆ ಸೊಪ್ಪು.
ಅದರಿಂದ ಹೊಗೆ ಸೊಪ್ಪು, ಜೋಳ, ಹತ್ತಿ ಇವೆಲ್ಲ ಜಾಸ್ತಿ ಬೆಳೀತಾರೆ. ರೋಗಗಳು ಒಂದ್ ಸ್ವಲ್ಪ ಜಾಸ್ತಿ, ಶುಂಠಿಗಂತೂ ಹೆವಿ ರೋಗ. ಅದರಿಂದ ಒಂದ್ ಸ್ವಲ್ಪ ಔಷಧಿಗಳು ಕರೆಕ್ಟಾಗಿ ಬರ್ತಾ ಇಲ್ಲ. ಔಷಧಿಗಳು ಎಲ್ಲ ಅವ್ರು ಕೊಡೋ ಬಿತ್ತನೆ ಬೀಜಗಳು ರೋಗ ಹೊಡಿತಾವೆ ಸಿಕ್ಕಾಪಟ್ಟೆ, ಕಳಪೆ ತರ
ಬೇಕಾಬಿಟ್ಟಿ ಬೇಜವಾಬ್ದಾರಿ ಬೇಜವಾಬ್ದಾರಿ ಇದು.
ಖಾಲಿ ಆಗೋಗ್ತವೆ. ಆ ರೀತಿ ಸಮಸ್ಯೆ ಐತೆ.
ಏನ್ ಸಮಸ್ಯೆ?
ಈಗ ನಾವು ಈಗ ಒಂದ್ ಎಕರೆಗೆ ನಾವು ಜೋಳ ಹಾಕಿದ್ರೆ ನಾವು ಖರ್ಚು ಮಾಡೋದು ಒಂದು ಇಪ್ಪತ್ತು ಸಾವಿರ ಖರ್ಚು ಮಾಡಿದ್ರೆ ಏನೊಂದ್ ಮೂವತ್ ಸಾವಿರ ಸಿಗುತ್ತೆ ಅಷ್ಟೇ. ಹತ್ತು ಸಾವಿರ ಲಾಭ ಸಿಗುತ್ತೆ, ಏನು ಪ್ರಯೋಜನ ಆಗ್ತಿಲ್ಲ. ರೈಟು ಒಂದ್ ಸ್ವಲ್ಪ ಡೌನ್ ಇದೆ ಎಲ್ಲ.
ಶ್ರೀರಂಗಪಟ್ಟಣ ತಾಲೂಕು ಕೇಸಟ್ಟಳ್ಳಿ ಹೋಬಳಿ ಮಲ್ಲೇಗೌಡ ಕೊಪ್ಪಲು ಗ್ರಾಮ ಅಂತ. ನಮ್ಮೂರಲ್ಲಿ ಗುಲಾಬಿನ ಜಾಸ್ತಿ ಬೆಳಿತೀವಿ. ಗುಲಾಬಿಗೆ ನೂರಾರು ತರ ರೋಗ ಬರ್ತದೆ. ರೋಗ ಬರ್ಲಾಗಿ ರೈತ ಅವನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈಗ ಅದನ್ನ ಆದಾಯ ಪಡೆಯಕ್ ಆಯ್ತಾ ಇಲ್ಲ. ಔಷಧಿ, ಕಳಪೆ ಔಷಧಿ ಕಳಿಸ್ತಾರೆ. ನಾವು ಹೊಸಕೋಟೆ, ಬೆಂಗಳೂರಿಂದ ಎಲ್ಲಾ ಕಡೆ ತಂದು ಹೊಡಿತೀವಿ. ನಮ್ಮ ರೈತರಿಗೆ ಇದನ್ನ ಏನಾರು ಈ ಗುಲಾಬಿ ಬೆಳೆದವ್ರಿಗೆ ಏನಾರು ಇದಕ್ಕೆ ಔಷಧಿಗೆ ಪರಿಹಾರ ಕೊಡ್ಬೇಕು ಸರ್ಕಾರ. ನಾವು ಇಷ್ಟೆಲ್ಲ ಕಷ್ಟಪಟ್ಟರು ನಾವು ಹೆಣ್ಣಾಳು ಗಂಡಾಳೆಲ್ಲ ಮನೆ ಆಳೆಲ್ಲ ಗೇಯ್ತೀವಿ. ಏದ್ರು ನಮ್ಮ ಜೀವನಾಂಶಕ್ಕೆ ಕೊನೆಗೆ ತೊಂದರೆ ಕೊಡ್ತದ. ನಾವು ಬೇರೆ ಮಾಡಮ ಅಂದ್ರೆ ಸಣ್ಣ ಆಸ್ತಿಗಾರರು, ದೊಡ್ಡ ವ್ಯವಸಾಯಗಳು ಮಾಡೋಕ್ಕಾಗಲ್ಲ. ಏನೋ ಹೂ- ಹೂ ಬೆಳ್ಕೊಂಡು ಜೀವನ ಮಾಡ್ತಾರ. ಅದ್ ನಾವು ಒಂದ ಕಡಿಮೆ ಅಂದ್ರೆ ಒಂದು ಹದಿನೈದು ವರ್ಷದಿಂದ ಹೂ ಬೆಳಿತಾವೆ.
ಎಷ್ಟು ಯಾವ ತರ ಹೂಗಳೆಲ್ಲ ಬೆಳೆದಿದ್ದೀರಾ?
ಗುಲಾಬಿ, ರೋಜಾ, ಕನಕಾಂಬ್ರ ಈ ತರ ಎಲ್ಲ ಬೆಳಿತೀವಿ.
ಹಾ.
ಮ- ಅದು ಮೂರರಿಂದ ಮೂರುವರೆ ತಿಂಗಳು ಬೇಕು ಗುಲಾಬಿ.
ಎಷ್ಟು
ಕನಕಾಂಬ್ರ ಎರಡರಿಂದ ಎರಡೂವರೆಯಿಂದ ಮೂರು ತಿಂಗಳು ಬೇಕು. ಇದನ್ನ ನಾವು ಬೇರೆ ಕಡೆಯಿಂದ.
ಎಷ್ಟು ಕೆಜಿಗೆ ಎಷ್ಟು ಕೊಡ್ತಾ ಇದ್ದಾರೆ ಈಗ ಮಾರ್ಕೆಟ್?
ಕೆಜಿಗೆ ಅದು ಫಿಕ್ಸೆಡ್ ಬೆಲೆ ಇಲ್ಲ. ಈ ವರಲಕ್ಷ್ಮಿ ಹಬ್ಬದಲ್ಲೋ, ಗೌರಿ ಹಬ್ಬದಲ್ಲೋ ಅಥವಾ ಯಾವ್ದೋ ಕಾರ್ಯಕಟ್ಟು ಮದುವೆ ಲಗ್ನ ಕಡೆ ಲಗ್ನದಲ್ಲಿ ಬೇಕಾದಷ್ಟು ಒಂದು ಆರ್ನೂರು ಏಳ್ನೂರು ಹೋಯ್ತದೆ. ಗುಲಾಬಿ ಒಂದು ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿಗೆ ಹೋಯ್ತದೆ. ಈ ಧನುರ್ಮಾಸದಲ್ಲಿ ಅಥವಾ ಬೇರೆ ಕಡೆ ಲಗ್ನ ಇಲ್ಲದ ಟೈಮಲ್ಲಿ ಬರೀ ನೂ ಎಂಬತ್ತು ತೊಂಬತ್ತು ನೂರಕ್ಕೆಲ್ಲ ಹೋಯ್ತದೆ. ಆವಾಗ ನಾವು ಬೆಂಗಳೂರಿಂದ, ಹೊಸಕೋಟೆ ಇದರಿಂದ ಬೇರೆ ಕಡೆಯಿಂದ ಔಷಧಿ ತಂದ್ರೆ ನಮ್ಗೆ ಔಷಧಿಗೂ ದುಡ್ಡು ಆಯ್ತಾ ಇಲ್ಲ. ನಾವು ಎಷ್ಟೋ ಜನ ಇದರಿಂದ ಕಳ್ಕೊಂಡು ಗುಲಾಬಿಯಿಂದ ಲಾಸ್ ಮಾಡ್ಕೊಂಡಿರೋರು ಅವ್ರೆ. ಸಾಲ ಹೊತ್ಕೊಂಡಿರಿ, ಸಂಘ ಪಂಗದಲ್ಲಿ ಎತ್ಕೊಂಡು ಹೆಂಗಸ್ರು ಮಕ್ಕಳು ಸಾಲನು ಹೊತ್ಕೊಂಡಿದ್ದಾರೆ.
ನಮಸ್ಕಾರ ಕರ್ನಾಟಕ. ಜಮ್ಮು ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಮತ್ತೆ ಗುಜರಾತ್ ಇಂದ ಮೇಘಾಲಯವರೆಗೂ ರೈತರು ರೈತರು ದೇಶದ ಶಕ್ತಿ, ರೈತರು ದೇಶದ ಬೆನ್ನೆಲುಬು ಅಂತಾನೆ ಹೇಳ್ಬೋದು. ರೈತರು ಮತ್ತೆ ನಮ್ಮ ಸೋಲ್ಜರ್ಸ್, ನಮ್ಮ ಯೋಧರು, ರೈತರಿಗೆ ಜಯವಾಗಲಿ ಅಂತ ನಿಟ್ಟಿನಲ್ಲಿ ಈ ಒಂದು ಎಪಿಸೋಡ್ ಮಾಡ್ತಾ ಇದೀವಿ all over the state. So ಏನು ಎಲ್ಲಾ ಜನಪ್ರತಿನಿಧಿಗಳು ರೈತರ ಹೆಸರು ಹೇಳ್ಕೊಂಡು ಒಂದು ಆ ಅಧಿಕಾರ ಚುಕ್ಕಾಣಿ ಹಿಡಿತಾರೆ, ಬಟ್ ರೈತರಿಗೆ ಬರುವಂತ ಒಂದು ಸಿಗುವಂತ ಒಂದು ಸೌಲಭ್ಯಗಳು, ಸೌಕರ್ಯಗಳು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇಲ್ಲ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳ್ತಾರೆ, ಬಟ್ ಅದು ಕಟ್ಟ ಕಡೆಯ ವ್ಯಕ್ತಿಗೆ ಸ್ಥಾನಮಾನ ಗೌರವ ಸಿಗುವ ನಿಟ್ಟಿನಲ್ಲಿ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇಲ್ಲ. ರೈತರ ಮಕ್ಕಳು ಬೆಳಿಬೇಕು, ಬಡವರ ಮಕ್ಕಳು ಬೆಳಿಬೇಕು, ಸರ್ವರಿಗೂ. ನಾವು ಒಂದು ಎಲೆಕ್ಷನ್ ನಿಂತಾಗ ಒಂದು ಆಶಯ ಇದೇ ಆಗಿತ್ತು, ಕಟ್ಟ ಕಡೆಯ ವ್ಯಕ್ತಿಗೂ ಸ್ಥಾನಮಾನ ಗೌರವ ಮತ್ತೆ ಆರ್ಥಿಕವಾಗಿ ಶಕ್ತಿ ತುಂಬಾ ಒಂದು ಕೆಲಸಗಳಾಗ್ಬೇಕು, ಸಾಮಾನ್ಯ ರೈತನು ಒಂದು ಫ್ಲೈಟ್ ಅಲ್ಲಿ ಓಡಾಡಂತ ಆಗ್ಬೇಕು. ಆ ತರ ಒಂದು ಆರ್ಥಿಕತೆ, ಆ ತರ ಒಂದು ಎಕನಾಮಿ ವೈಸ್ ರೈತರಿಗೆ ಸಿಗ್ಬೇಕು. ಯಾಕಂದ್ರೆ ಅವ್ರು ಬೆಳೆಯುವಂತ ಒಂದು ತರಕಾರಿ, ಹಣ್ಣು ಹಂಪಲುಗಳಿಂದ ಹಿಡಿದು ಮತ್ತೆ ಒಂದು ಬೇಳೆ ದವಸ ಧಾನ್ಯಗಳಿಂದ ಹಿಡಿದು ಎಲ್ಲಾ ತರ ಒಂದು ಕೃಷಿಗೆ, ಅದು ಸಣ್ಣ ಕೃಷಿಯಿಂದ ಹಿಡಿದು ದೊಡ್ಡ ಮಟ್ಟದ ಕೃಷಿಗೆ ಅವ್ರದೇ ಆದ ಒಂದು ಕಷ್ಟ ಕಾರ್ಪಣ್ಯಗಳಿರುತ್ತೆ. ಒಂದು ಯಾವುದೇ ಒಂದು ಬೆಳೆ ಸಿ ಬೆಳಿಬೇಕಂದ್ರು ಅದು ಒಂದು ಫಸಲಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಅದು ಮಾರ್ಕೆಟ್ಗೆ ಹೋಗಿ ಇವ್ರ ಕೈಗೆ ದುಡ್ಡು ಸೇರೋವರೆಗೂ ದೊಡ್ಡ ಮಟ್ಟದಲ್ಲಿ ಒಂದು ಶ್ರಮ ಇರುತ್ತೆ. ಹಗಲಿರುಳನ್ನದೇ ಅದನ್ನ ಕಾಯ್ತಾ ಇರ್ತಾರೆ, ನೋಡ್ಕೊಂತಿರ್ತಾರೆ. ಅದಕ್ಕೆ ಔಷಧಿ ಸಿಂಪಡಣೆ ಆಗಿರ್ಬೋದು, ಮತ್ತೊಂದು ಹಲವಾರು ವಿಧಾನಗಳಿರುತ್ತೆ. ಆ ಎಲ್ಲಾ ವಿಧಾನಗಳನ್ನು ಅವರು ಅನುಸರಿಸುತ್ತಾ ಸೊ ಕಷ್ಟಪಟ್ಟು ಭೂಮಿನ ನಂಬಿ ಬೆಳೆತಿರ್ತಾರೆ. ಅಂತ ಒಂದು ಕೃಷಿ, ಅಂತ ಒಬ್ಬ ರೈತರಿಗೆ ಜಯವಾಗ್ಬೇಕು. ಸೊ ಇದೇ ತರ ಹಲವಾರು ಒಂದು ಸಿನಿಮಾಗಳಲ್ಲಿ ನಾವು ನೋಡಿರ್ಬೋದು, ಕನ್ನಡ ಸಿನಿಮಾಗಳಲ್ಲಿ ರೈತರ ಬಗ್ಗೆ ಹಲವಾರು ಸಿನಿಮಾಗಳು ಬಂದು ಹೋಗ್ತಾ ಇದೆ. ಆದ್ರೆ ಬದಲಾವಣೆಗಳು ಇನ್ನ ಕಂಡಿಲ್ಲ, ಅದು ಯಾಕೆ? ಮತ್ತೆ ಇನ್ನೊಂದು ವಿಶೇಷವಾಗಿ ಕುಮಾರಸ್ವಾಮಿ ಅವರ ಒಂದು ಗವರ್ಮೆಂಟ್ ಬಂತು ಎರಡ್ ಸಾವಿರದ ಹದಿನೆಂಟರಲ್ಲಿ ಇಪ್ಪತ್ತ ಎಂಟು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಆಯ್ತು ಅನ್ನೋ ಒಂದು ಆ ಘೋಷಣೆನ ಮೊಳಗಿಸ್ರು. ಅದರಲ್ಲಿ ಸುಮಾರು ಜನಕ್ಕೆ ಒಂದು ಅವ್ರ ಅಕೌಂಟ್ ಬಂದಿದೆ, ಕೆಲವ್ರಿಗೆ ಬಂದಿಲ್ಲ. ಸೊ ಆ ನಿಟ್ಟಿನಲ್ಲಿ ಕೆಲಸಗಳು ದೊಡ್ಡ ಮಟ್ಟದಲ್ಲಿ ಆಗ್ಬೇಕಾಗಿದೆ. ಮುಂಬರುವ ದಿನಗಳಲ್ಲಿ ರೈತರಿಗೆ ರೈತರಿಗೆ ಒಂದು ಶಾಶ್ವತವಾದ ಒಂದು ಪರಿಹಾರ ಬೇಕಾಗತ್ತೆ. ಸೊ ಕಾಳುಮೆಣಸು, ಏಲಕ್ಕಿ ಮತ್ತೆ ನಮ್ಮ ಒಂದು ಅಡಿಕೆ, ತೆಂಗು ಬೆಳೆಯೋರ್ಗೆ ಒಂಥರ ರೇಟ್ ಇದೆ. ಸೊ ಸಣ್ಣ ಪುಟ್ಟ ಕೃಷಿ ಮಾಡೋರು, ತರಕಾರಿ, ಹೂವು, ಹಣ್ಣು ಬೆಳೆಯೋರ್ಗೆ ಒಂದ್ ರೇಟ್ ಇದೆ. ಮತ್ತೆ ಏಲಕ್ಕಿ ಮತ್ತೆ ಸೊಪ್ಪು, ಕಾಳು ಈ ತರ ಬೆಳೆಯೋರ್ಗೆ ಒಂದೊಂದ್ ಒಂದೊಂದ್ ತರ ರೇಟ್ ಇದೆ. ಸೊ ಆ ನಿಟ್ಟಿನಲ್ಲಿ ಮಾರುಕಟ್ಟೆಯಲ್ಲಿ ಸೊ ಎಲ್ಲಾ ರೈತರನ್ನು ಒಂದೇ ತರಾನೇ ಕಾಣ್ಬೇಕಾಗತ್ತೆ, ಆಗ್ಬೇಕಾಗತ್ತೆ, ಮತ್ತೆ ಶಾಶ್ವತವಾದ ಪರಿಹಾರ ಸಿಗ್ಬೇಕಾಗತ್ತೆ, ರೈತರ ಮಕ್ಕಳು ಬೆಳಿಬೇಕಾಗತ್ತೆ. ಸೊ ಅವರು ಸುಮಾರು ನಾವು ಹಿಂದೆ ನೋಡ್ದಿರಂಗೆ ತುಂಬಾ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಸಾಲ ತೀರ್ಸ್ದಾಗ. ಈ ತರ ಎಲ್ಲ ತುಂಬಾ ಕಷ್ಟಗಳಿದೆ. ಕೂಲಿ ಕಾರ್ಮಿಕರು, ಬಡವರು, ಆಟೋ, ಸಣ್ಣ ಪುಟ್ಟ ಕೆಲಸ ಮಾಡುವಂತ ಮಕ್ಳುಗಳು ಬೆಳಿಬೇಕು, ಅತ್ಯುತ್ತಮ ಸರ್ಕಾರಿ ಸ್ಥಾನಮಾನ ಗೌರವ ಅಲಂಕರಿಸ್ಬೇಕನ್ನೋ ಒಂದು ಉದ್ದೇಶ ನಮ್ಮದಾಗಿದೆ ಅಂತ ಹೇಳ್ತಾ, ಸೊ ಇವತ್ತು ಅವರು ಒಂದು ಕಷ್ಟ ಕಾರ್ಪಣ್ಯ, ಅವರ ಒಟ್ಟಿಗೆ ಒಂದು ಒಡನಾಟ, ಅವರ ಒಂದು ಸಂದರ್ಶನ, ನಮ್ಮ ಅವರ ಒಂದು ಸಂದರ್ಶನ ನಮ್ಮೊಟ್ಟಿಗೆ ಅವರ ಅಭಿಪ್ರಾಯಗಳನ್ನ ಹಂಚ್ಕೊಂಡ್ರು. ಮುಂಬರುವ ದಿನಗಳಲ್ಲಿ ಎಸ್ ಎಸ್ ನ್ಯೂಸ್ ನಿರಂತರವಾಗಿ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಎಲ್ಲಾ ಕೃಷಿಕರನ್ನ, ರೈತರನ್ನ ಭೇಟಿಯಾಗಿ ಅವರ ಒಂದು ಆ ಕಷ್ಟ ಕಾರ್ಪಣ್ಯಗಳಾಗಿರ್ಬೋದು, ಅವರೊಟ್ಟಿಗೆ ಒಂದು ಸಂದರ್ಶನ ನಡೆಸುವ ಒಂದು ಕೆಲಸಗಳು ನಡೆಯುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಹೆಚ್ಚೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ರೈತರಿಗೆ ಒಂದು ಸಪೋರ್ಟ್ ಇರ್ಲಿ. ಜೈ ಜವಾನ್, ಜೈ ಕಿಸಾನ್, ಜೈ ಓಕೆ.
ಮನೆಗೊಬ್ರು ರೈತರ ತರ ಇರ್ಬೇಕು. ಏನಪ್ಪಾ ಅಂದ್ರೆ ನಮ್ಮ ಮಡಿಕೇರಿ ಕೂರ್ಗಲ್ಲಿ ದೇಶಕ್ಕೆ ಸೊ ದೇಶ ಕಾಯೋ ವೀರರು ಮನೆಗೊಬ್ರು ಯೋಧರು ಇರ್ತಾರೋ ಅದೇ ತರನೇ ರಾಜ್ಯಾದ್ಯಂತ ಮನೆಗೊಬ್ಬ ರೈತರಿರ್ಬೇಕು. ಸೊ ವ್ಯವಸಾಯ ಮಾಡುವಂತ ಒಂದು ಕೃಷಿಗೆ ಅದ್ ಯಾವುದೇ ಒಂದು ತರಕಾರಿ, ಹಣ್ಣು, ಹಂಪಲು, ಸೊಪ್ಪು, ಕಾಳು ಮೆಣಸು ಇಂದ ಹಿಡಿದು ನಮ್ಮ ತೆಂಗು, ಅಡಕೆ, ಬಟರ್ ಫ್ರೂಟ್ ಒಳ್ಳೆ ರೇಟ್ ಸಿಗ್ತಾ ಇದೆ. ರಾಗಿ, ಜೋಳ, ಗೋಧಿ, ಅಕ್ಕಿ ಮತ್ತೆ ಎಲ್ಲಾ ತರ ಬೇಳೆ ಕಾಳುಗಳು, ಮತ್ತೆ ನಮ್ಮ ಹೆಸರು ಬೇಳೆ, ಕಡಲೆಕಾಳು, ಉದ್ದಿನ ಕಾಳು, ಅದೇ ಒಂದು ಕೃಷಿ ನೀವು ಮಾಡಿ ಅದಕ್ಕೆ ಸರ್ಕಾರದಿಂದನೂ ದೊಡ್ಡ ಮಟ್ಟದ ಒಂದು ಸ್ಪಂದನೆ ಸಿಗ್ಬೇಕು. ಸಿಗ್ತಾ ಇದೆ ಸ್ವಲ್ಪ ಅಲ್ಪ ಸ್ವಲ್ಪ ಮಟ್ಟಿಗೆ, ಬಟ್ ಇನ್ನ ಮುಂದುವರಿಬೇಕು. ಬೇರೆ ಕೆಲ್ಸಗಳು ಮಾಡುವಂತ ಯಾವುದೇ ಒಂದು ವೃತ್ತಿ ಮಾಡಿ, ಯಾಕಂದ್ರೆ ಇವಾಗ ಸುಮಾರು ನಾನ್ ನೋಡಿರಂಗೆ ಅಯ್ಯೋ ಅಲ್ಲೇನ್ ಲಾಭ ಇಲ್ಲ, ನಡಿ ಸಿಟಿಗೆ ಹೋಗೋಣ, ಅಲ್ಲಿ ಏನಾದ್ರು ಬೇರೆ ಸಣ್ಣ ಪುಟ್ಟ ಬಿಸ್ನೆಸ್ ಇಲ್ಲ ವ್ಯಾಪಾರನೋ ಇಲ್ಲ ಬೇರೆ ಏನಾದ್ರು ಒಂದು ಕೆಲ್ಸ ಎಲ್ಲಾರು ಕೆಲ್ಸ ಮಾಡ್ಕೊಂಡು ಜೀವನ ಮಾಡೋಣ ಅಂತ. ಅದೆಲ್ಲ ತುಂಬಾ ನಡ್ಕೊಂಡಿದೆ, ತುಂಬಾ ನಡೀತಾ ಇದೆ. ಸೊ ಆ ನಿಟ್ಟಿನಲ್ಲಿ ಸೊ ಇನ್ನೊಂದು ವಿಶೇಷವಾಗಿ ನಾವು ಕೇಳ್ಕೊಳ್ಳೋದೇನಪ್ಪಾ ಅಂದ್ರೆ, ಈ ತರ ಆಗ್ತಾ ಹೋದ್ರೆ ನಮ್ಗೆ ನಮ್ಮ ಭೂಮಿ ತಾಯಿನ ನಂಬ್ಕೊಂಡು ಆ, ಒಂದು ವ್ಯವಸಾಯ ಮಾಡ್ತಿರುವಂತ ಒಂದು ವರ್ಗ ಎಲ್ಲೋ ಕೆಲವೇ ಕೆಲವೊಂದು ಸಂಖ್ಯೆಯಲ್ಲಿದ್ದಾರೆ. ಆ ರೈತರಿಗೆ ಆಕ್ಚುಲಿ ನಾವು ಹುರಿದುಂಬಿಸ್ಬೇಕು, ಅವ್ರನ್ನ ಪ್ರೋತ್ಸಾಹಿಸ್ಬೇಕು. ಯಾಕಂದ್ರೆ ಇವಾಗ ನಮ್ಗೆ ಊಟ ಇಲ್ಲ ಅಂದ್ರೆ ಏನೂ ಆಗಲ್ಲ. ಸೊ ಅದು ಎಲ್ಲಾ ತರ ಯಾವುದೇ ಒಂದು ವೃತ್ತಿಗೆ ಸಂಬಂಧಪಟ್ಟಂಗೆ ಮೂಲ, ಸೊ ಆ ಒಂದು ಮೂಲ ಮೂಲಾಧಾರ ಬಂದ್ಬಿಟ್ಟು ಒಂದು ಕೃಷಿ. ನಮ್ಮ ರೈತರು ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಬೇಕು. ಸೊ ಈ
ಎಲ್ಲರಿಗೂ ಅವ್ರು ಬೆಳೆಯುವಂತ ಪ್ರತಿಯೊಂದು ಬೆಳೆ, ತರಕಾರಿಯಿಂದ ಹಿಡಿದಿರ್ಬೋದು, ಹೂವು ಇರ್ಬೋದು, ಜೋಳ ಆಗಿರ್ಬೋದು, ಆ, ಕಬ್ಬು ಮತ್ತೆ ಬೇರೆ ಬೇರೆ ಎಲ್ಲಾ ತರ ಯಾವುದೇ ಬೆಳೆ ಬೆಳೆಯುವಂತ ಪ್ರತಿಯೊಬ್ಬ ರೈತರಿಗೂ ಒಂದು ಜಯ ಸಿಗ್ಬೇಕು, ಅವ್ರು ಕೊಡ್ಬೇಕಾದಂತ ಸ್ಥಾನಮಾನ ಗೌರವ ಸಿಗ್ಬೇಕು. ಆ ನಿಟ್ಟಿನಲ್ಲಿ ಸೊ ನಾವು ಈ ತರ ಒಂದು ವಿಶೇಷ ಕಾರ್ಯಕ್ರಮಗಳ ಆಯೋಜಿಸುವ ಮುಖಾಂತರ, ವಿಶೇಷವಾದ ಒಂದು ಸಂದರ್ಶನದ ಮುಖಾಂತರ ಅವರ ಕಷ್ಟ ಕಾರ್ಪಣ್ಯ, ಅವ್ರಿಗೆ ಆಗ್ತಿರುವಂತ ತೊಂದರೆಗಳು ಇದೆಲ್ಲನೂ ನಾವು ಒಂದು ವಿಸ್ತಾರವಾಗಿ ಒಂದು ಕೂಲಂಕುಷ ವರದಿ ಒಪ್ಸ್ ಮಾಡ್ತಾ ಇರ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಬಂದಿದ್ವಿ. ಸೊ ಅವರಲ್ಲಿ ಒಂದು ಮನಸ್ಸಿನಲ್ಲೂ ಅಷ್ಟೇ ಒಂದು ಭಾವನೆ ಇದೆ, ರೈತರಿಗೆ ಎಷ್ಟೇ ಕಷ್ಟಪಟ್ಟರು ಅವ್ರಿಗೆ ಎಲ್ಲೋ ಒಂದ್ ಕಡೆ ಮೋಸ ಆಗ್ತಾ ಇದೆ. ಸೊ ಅವ್ರು ಬೆಳೆದಿರುವಂತ ಬೆಳೆಗಳಿಗೆ ಮುಂಬರುವ ದಿನಗಳಲ್ಲಿ ಅವೆಲ್ಲವನ್ನು ಸರ್ಕಾರ ಮತ್ತೆ ಜನಪ್ರತಿನಿಧಿಗಳು ಇದ್ರ ಕಡೆ ಗಮನ ಹರಿಸ್ಬೇಕಂತ ನಮ್ಮ ಚಾಲನ ಅಳಿವು ಕೂಡ ಇದಾಗಿತ್ತು.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ರೈತಾಪಿ ಯೋಜನೆಗಳು ಇನ್ನ ಹೆಚ್ಚಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಹೆಚ್ಚೆಚ್ಚು ಕೆಲಸಗಳಾಗಬೇಕಾಗಿದೆ. ಜೈ ಜವಾನ್, ಜೈ ಕಿಸಾನ್, ಜೈ ಕಿಸಾನ್, ಜೈ ರೈತ. Farmers are the backbone of our nation. Jai Jawan, Jai Kisan, Jai farmer.
ಕಳೆ ಕೀಳತ್ತ ಮಾತ್ರ ಮೇಸ್ತ್ರಿ ಮಾತ್ ಕೇಳೋದು.